ಇಡೀ ಬೆಂಗ್ಳೂರಿಂದ ಇವತ್ತು ಮೈಸೂರು ಚಲೋ ಇವತ್ತೇನು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮ ಲಕ್ಷಾಂತರ ಜನ ಇವತ್ತು ದಿನ ದಿನ ಸೇರ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಖಚಿತವಾಗಿ ಸರ್ಕಾರದಿಂದ ಇಳಿತಾರೆ ಸರ್ಕಾರ ಬೀಳುತ್ತೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್ ನಮ್ಮ ಜೆ ಡಿ ಎಸ್ನಲ್ಲಿ ನಮ್ಮ ಕುಮಾರಣ್ಣನವರು ಯಾವ್ದಾರ ಒಂದು ಹಗರಣ ಅವ್ರಿಗೆ ಇದ್ದಿದ್ರೆ ಅವ್ರು ತೆಗೆದು ತೋರಿಸ್ಬೋದಾಯಿತು ಈಗ ಸಿದ್ದರಾಮಯ್ಯನವರು ಸೆಷನ್ನಲ್ಲಿ ಏನಂತ ಒಪ್ಕೊಂಡ್ರು ಹೌದು ವಾಲ್ಮೀಕಿಯಲ್ಲಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಂತ ಒಪ್ಕೊಂಡ್ರು ಹೌದು ಸರ್ ಸರ್ ಇವತ್ತು ಏನು ಮೂಡ ಒಂದು ಹಗರಣ ಒಂದು ಏನಿದೆ ಅದ್ರ ಜೊತೆಯಲ್ಲಿ ನಮ್ಮ ವಾಲ್ಮೀಕಿ ಒಂದು ಹಗರಣದಲ್ಲಿ ಇವತ್ತು ಅವರು ಖಚಿತವಾಗಿ ಮೂಡದಲ್ಲಿ ಅವರೇ ಸೆಷನಲ್ಲಿ ಒಪ್ಪಿಕೊಂಡಿರೋದ್ರಿಂದ ಮೂಡದಿಂದ ಆ ಒಂದು ಹಗರಣ ಏನು ಅವರ ಪತ್ನಿಯವರ ಮೇಲೆ ಆ ಒಂದು ಸೈಟ್ಗಳು ಅವ್ರ ಮೇಲೆ ಆಗಿರೋಂಥದ್ದು ಆ ಸುಳ್ಳು ಎರಡು ಸಾವಿರದ ನಾಲ್ಕರಲ್ಲಿ ಇವರಿಗೆ ಅಪ್ರೂವ್ ಆಗಿ ಬಂದಿದ್ದೇನಂಥದ್ದು ಆ ಕೊಟ್ಟಂಥ ವ್ಯಕ್ತಿನೇ ಇಲ್ಲ ಅವೆಲ್ಲ ಸುಳ್ಳು ಅಂತೇಳಿ ಇವತ್ತೇನು ಪ್ರೂ ಆಗಿದೆ ಆ ಫ್ರೂವ್ ಆಗಿರೋದ್ರಿಂದ ಖಂಡಿತವಾಗಲೂ ಕರ್ನಾಟಕ ರಾಜ್ಯ ಜನತೆ ಇವತ್ತು ಏನು ದಂಗೆ ಎದ್ದಿದ್ದಾರೆ ಇವತ್ತು ಜನ ವಾಲಂಟಿಯಾಗಿ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಇಂದ ಇವತ್ತು ಏನು ಇವತ್ತು ಯುವಕರು ಮತ್ತು ಎಲ್ಲ ಕಡೆ ಮುಖಂಡರುಗಳು ಇವತ್ತು ಇಡೀ ಬೆಂಗಳೂರಿಂದ ಇವತ್ತು ಮೈಸೂರು ಚಲೋ ಇವತ್ತೇನು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮ ಲಕ್ಷಾಂತರ ಜನ ಇವತ್ತು ದಿನ ದಿನ ಸೇರ್ತಾ ಇದ್ದಾರೆ ಇದು ಖಂಡಿತವಾಗಲೂ ಸಿದ್ದರಾಮಯ್ಯನವರಿಗೆ ಇದೊಂದು ಅಘಾತ ಸಿದ್ದರಾಮಯ್ಯನವರು ಖಚಿತವಾಗಿ ಸರ್ಕಾರದಿಂದ ಇಳಿತರೆ ಸರ್ಕಾರ ಬೀಳುತ್ತೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ಸರ್ಕಾರದಲ್ಲಿ ನಡೆದಿರುವಂಥ ಹಗರಣವನ್ನು ಬಯಲುಗಳಿತೀವಿ ಅಂತ ಜನ ಆಂದೋಲನ ಮಾಡ್ತಿದ್ದಾರೆ ಅವರು ಸರ್ ನಮ್ಮ ಜೆ ಡಿ ಎಸ್ನಲ್ಲಿ ನಮ್ಮ ಕುಮಾರಣ್ಣನವರು ಯಾರು ಒಂದು ಹಗರಣ ಅವ್ರಿಗೆ ಇದ್ದಿದ್ರೆ ಅವ್ರು ತೆಗೆದು ತೋರಿಸ್ಬೋದಾಯಿತು ಡಿ ಕೆ ಶಿವಕುಮಾರ್ ಎಲ್ಲೋ ಕುಂತ್ಕೊಂಡು ಬೊಗಳೆ ಮಾತಾಡ್ತಾರೆ ಡಿ ಕೆ ಶಿವಕುಮಾರ್ ತಾಕತ್ತಿತ್ತು ಅಂದರೆ ನಮ್ಮ ಕುಮಾರಣ್ಣವ್ರದ್ದು ಏನಾರ ಒಂದು ಪ್ರೂವ್ ಮಾಡಿ ರಿಲೀಸ್ ಮಾಡಿಸಿದೀವಿ ಅಂದರೆ ಅವತ್ತಿನ ದಿನ ಡಿ ಕೆ ಶಿವಕುಮಾರ್ ನಿಜವಾದ ರಾಜಕಾರಣಿ ಅಂತ ಹೇಳಲಿಕ್ಕೆ ಬಯಸ್ತೀವಿ ಬಟ್ ಬಿ ಜೆ ಪಿಯಲ್ಲಿ ಈಗ ಮೂಡ ಯಾರು ಈಗ ಮಾಡಿದ್ದಾರೆ ಅಂತ ಹಗರಣ ಅಂತ ಹೇಳ್ತಾ ಇದ್ದಾರಲ್ಲ ಅವರು ಆ ಹಗರಣ ಅಂತ ಇರೋದನ್ನ ಅವರು ತಗೊಂಬಂದು ತೋರಿಸ್ತೀವಿ ಪ್ರೂವ್ ಮಾಡಿದ್ರು ಹಗರಣ ಮಾಡಿದ್ದಾರೆ ಕುಮಾರಣ್ಣವ್ರು ಹಗರಣ ಮಾಡಿದ್ದಾರೆ ಅನ್ನೋದು ಅದು ಸುಳ್ಳು ಆರೋಪ ಅಂತ ನಾವು ಹೇಳಿಕ್ಕೆ ಬಯಸ್ತೀವಿ ಸರ್ ಏನು ಈ ಪಾದಯಾತ್ರೆ ಯಶಸ್ವಿಗೊಳ್ಳುತ್ತೆ ಸರ್ ಸರ್ ತೌಸಂಡ್ ಪರ್ಸೆಂಟ್ ಈಗ ನೀವು ನೋಡ್ತಿರೋ ಪ್ರಕಾರವಾಗಿ ಈ ಒಂದು ಅದ್ದೂರಿ ಜನ ಈ ಒಂದು ವಾಲಂಟಿಯರ್ಗೆ ಬಂದಿರೋಂಥ ಜನ ಇವತ್ತು ಇದೇ ಕಾರ್ಯಕ್ರಮನ ಇವರು ಯಶಸ್ಸಾಗಬಾರ್ದು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ನವ್ರ ಕಾರ್ಯಕ್ರಮನ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದುಡ್ಡು ಕೊಟ್ಟು ಇವತ್ತು ಜನಗಳಿಗೆ ಸೇರಿಸಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ ಇವತ್ತು ಅವರಿಗೆ ನಡಕ ಅನ್ನೋದು ಶುರುವಾಗಿದೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೂ ಖಂಡಿತವ್ಲು ಖಚಿತವ್ಲು ಸರ್ಕಾರ ಹೋಗುತ್ತೆ ಅನ್ನೋಂಥ ಬಯಕೆ ಈ ಒಂದು ಫಂಕ್ಷನ್ಗಳು ಮುಂದೆ ಒಂದೊಂದು ಮುಂದೆ ಒಂದೊಂದು ಫಂಕ್ಷನ್ ನಮ್ಮ ಒಂದು ಈ ಒಂದು ಏನು ಚಲೋ ಮೈಸೂರು ಚಲೋ ಒಂದು ಕಾರ್ಯಕ್ರಮನ ಎದುರುಕೊಂಡು ಇವತ್ತು ಈ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಹೇಳಿ ಬಯಸ್ತೀನಿ ಸರ್ ರೈಟ್ ಟು ಅಂತ ಹೇಳ್ತಾರೆ ಸರ್ ಯಾವುದೇ ಒಂದಿದ್ರು ದಾಖಲಾತಿಗಳು ಇರಬೇಕಲ್ವಾ ಈಗ ಸಿದ್ದರಾಮಯ್ಯನವರು ಅಲ್ಲಿ ಏನಂತ ಒಪ್ಕೊಂಡ್ರು ಹೌದು ವಾಲ್ಮೀಕಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಂತ ಒಪ್ಕೊಂಡ್ರು ಮೂಡದಲ್ಲಿ ಆಗಿದೆ ಅಂದರು ಆ ಆಗಿರೋಂಥ ದಾಖಲಾತಿಗಳು ಪೂರ್ತಿ ರಿಲೀಸ್ ಆಗಿದೆ ನೀವು ಮಾಧ್ಯಮದಲ್ಲೇ ಅವ್ರು ದಾಖಲಾತಿ ಇದು ಶುರು ಮಾಡಲಿ ಈಗ ಮೂಡದಲ್ಲಿ ಪೂರ್ತಿ ತೆಗೆದ್ರೆ ಕಾಂಗ್ರೆಸ್ನಲ್ಲಿ ಏನು ಇವತ್ತು ಸಿದ್ದರಾಮಯ್ಯನವರು ಟರ್ಮ್ ಮಾಡ್ಕೊಂಡು ಬಂದರು ಟರ್ಮ್ ಸಿ ಎಮ್ ಆಗಿ ಅವರು ಸಂಪೂರ್ಣ ಅವ್ರ ಕಡೆಯೋ ಬೆಂಬಲಿಗರು ಮಾಡಿದ್ದಾರೆ ಅಂತೇಳಿ ಇನ್ನೂ ದಾಖಲಾತಿಗಳನ್ನ ತೆಗೆಸ್ತಾ ಇದ್ದಾರೆ ಮುಂದಿನ ದಿನದಲ್ಲಿ ಅವ್ರ ಬೆಂಬಲಿಗರುಗು ಆಗಿರ್ಬೋದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನು ಹಗರಣ ಮಾಡಿದಾರಲ್ಲ ಇವರೆಲ್ಲ ಖಂಡಿತವೂ ಜೈಲಿಗೆ ಅದಕ್ಕೆ ಹೋಗ್ತಾರಿಗೆ ಬಯಸ್ತೀನಿ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಚಂದಾದಾರರಾಗಿ